ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗಲ್ಲಿ ನಾನು ನಿಮಗೆ ಒಂದು ಬೆಸ್ಟ್ ಕಿಚನ್ ಟಿಪ್, ಈಗ ಬರ್ನಲ್ಲೆಲ್ಲ ಬ್ಲ್ಯಾಕ್ ಆಗಿರುತ್ತಲ್ಲ, ಅದನ್ನು ಹೇಗೆ ನೀಟಾಗಿ ಕ್ಲೀನ್ ಮಾಡಬೇಕು ಮನೇಲಿರುವಂತಹ ಐಟಮ್ಸ್ಗಳನ್ನು ಯೂಸ್ ಮಾಡಿಕೊಂಡು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಅದಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳು ಹಾರ್ಪಿಕ್ಕು, ಉಪ್ಪು, ಅಡುಗೆ ಸೋಡಾ, ನಿಂಬೆಹಣ್ಣು ಮತ್ತು ಬಟ್ಟೆ ತೊಳೆಯುವಂತಹ ಪೌಡರು ಸರ್ಫೆಕ್ಸಲ್ ನಾನಿಲ್ಲಿ ತೊಗೊಂಡಿರುವಂಥದ್ದು. ಸೊ ಈಗ ಬರ್ನರ್ನ ತೊಗೊಂಡಿದ್ದೀನಿ ನೋಡಿ ಎಷ್ಟು ಬ್ಲ್ಯಾಕ್ ಆಗಿದೆ ಅಂದ್ಬಿಟ್ಟು. ನೀವು ನೈಟೇನೆ ಈ ರೀತಿ ಮಾಡಿಡೋದ್ರಿಂದ ಬೆಳಗ್ಗೆ ನೀಟಾಗಿ ಕ್ಲೀನ್ ಆಗುತ್ತೆ, ಇಲ್ಲ ಅಂದರೆ ಒಂದು ಫೋರ್ ಫೈವ್ ಅವರ್ಸ್ ಬಿಡಬೇಕಾಗತ್ತೆ. ಸೊ ನೈಟ್ ಅಂದರೆ ಅಡುಗೆ ಎಲ್ಲ ಆದಮೇಲೆ ನೀವು ಈ ರೀತಿ ಎಲ್ಲ ಹಾಕ್ಬಿಟ್ಟು ಇಟ್ಟು ಬೆಳಗ್ಗೆ ಕ್ಲೀನ್ ಮಾಡಿಕೊಂಡ್ರೆ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಮೊದಲನೇದಾಗಿ ನಾನಿಲ್ಲಿ ಹಾರ್ಪಿಕ್ನ ಹಾಕೊಳ್ತಾ ಇದ್ದೀನಿ, ನಂತರ ಪೌಡರು, ಸೊ ನಂತರ ಸೋಡಾ, ಉಪ್ಪು, ಲಾಸ್ಟ್ಗೆ ನಿಂಬೆಹಣ್ಣು. ಏನಕ್ಕೆ ಲಾಸ್ಟ್ಗೆ ನಿಂಬೆಹಣ್ಣು ಅನ್ನೋದನ್ನು ಕೂಡ ನಾನು ನಿಮಗೆ ಹೇಳ್ತೇನೆ. ಬಟ್ ನನ್ನ ಚಾನಲ್ ಯಾರ್ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ತುಂಬ ಒಳ್ಳೊಳ್ಳೆ ಕಂಟೆಂಟ್ ವೀಡಿಯೋಗಳನ್ನು ಕೊಟ್ಟಿದ್ದಿ, ಪ್ಲೀಸ್ ಒಂದ್ಸಲ ಹೋಗಿ ವಿಸಿಟ್ ಮಾಡಿ ನನ್ನ ಚಾನಲ್, ನಿಮಗೆ ಗೊತ್ತಾಗುತ್ತೆ. ಸೊ ಈಗ ಅಡುಗೆ ಸೋಡಾನ ಹಾಕೊಳ್ತಾ ಇದ್ದೀನಿ. ನಿಂಬೆಹಣ್ಣು ಹಾಕಿದ ತಕ್ಷಣ ಎಷ್ಟು ಉಕ್ಕು ಬರುತ್ತೆ ನೋಡಿ. ನೀವು ಇದಕ್ಕೆ ಈನೋ ಕೂಡ ಯೂಸ್ ಮಾಡ್ಬೋದು, ಇದರಿಂದನೂ ಕೂಡ ನೀಟಾಗಿ ಕ್ಲೀನ್ ಆಗುತ್ತೆ. ಸೊ ಅಡುಗೆ ಸೋಡಾನ ಇಲ್ಲಿ ಸ್ವಲ್ಪ ಜಾಸ್ತಿನೇ ಹಾಕೊತಾ ಇದ್ದೀನಿ, ಅಂದರೆ ಈನೋ ಈನೋ ಬದಲಿಗೆ ಅಡುಗೆ ಸೋಡಾ ಯೂಸ್ ಮಾಡ್ತಿರುವಂಥದ್ದು. ಸೊ ನೋಡಿ ಈಗ ನಿಂಬೆಹಣ್ಣು ಹಾಕಿದ ತಕ್ಷಣ ಹೇಗೆ ಅದು ರಿಯಾಕ್ಷನ್ ಆಗ್ತಾ ಇದೆ ಅಂತ ಅಂದ್ಬಿಟ್ಟು. ಸೊ ಇಷ್ಟಾದಮೇಲೆ ಟೈಮಿಂಗ್ಸ್ನ ಹೇಳಿದ್ನಲ್ಲ, ಸೊ ತ್ರೀ ಫೋರ್ ಅವರ್ಸ್ ಇಲ್ಲ ಫುಲ್ ಆಲ್ ನೈಟ್ ಬಿಟ್ಟು ಒಂದು ಬ್ರಷ್ ಅಥವಾ ಸ್ಪಾಂಜಲ್ಲಿ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳಿ. ಸೊ ಇದರಿಂದ ನೀಟಾಗಿ ಎಲ್ಲ ಕ್ಲೀನ್ ಆಗುತ್ತೆ ನೋಡಿ, ಈ ರೀತಿ ಉಜ್ಕೋಬೇಕು. ಸೊ ನನ್ನ ಲಾಗಲ್ಲಿ ನೀವು ಡೈಲಿ ಲಾಗ್ಸ್ ಮತ್ತು ಬೇಬಿ ಕೇರ್ ಟಿಪ್ಸ್ ಮತ್ತು ಬಾಣಂತಿಯರ ಆರೈಕೆ ತುಂಬ ವಿಡಿಯೋಗಳನ್ನು ಹಾಕಿದ್ದೀನಿ, ಒಂದ್ಸಲ ಹೋಗಿ ಚೆಕ್ ಮಾಡಿ. ಸೊ ಇಷ್ಟು ಇವತ್ತಿನ ಲಾಗ್, ನಿಮ್ಮೆಲ್ರಿಗೂ ಈ ಲಾಗ್ ಇಷ್ಟ ಆಯಿತು ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಈಗಲೇ ಲೈಕ್ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮತ್ತು ಇನ್ನೊಂದು ಬ್ಯೂಟಿಫುಲ್ ಆಗಿರುವಂಥ ಲಾಗಲ್ಲಿ ಬರ್ತೀನಿ. ತನಕ ನನ್ನ ಚಾನಲ್ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ.